Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾತಾಡಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ತಾನೆ. ನಾವೆಲ್ಲರೂ ಸಡಗರದಿಂದ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ದತ್ತ ಮಹಾರಾಜರ ಜಯಂತಿ ಅಂತೂ ಇವತ್ತಿಗೆ ಅಂದ್ರೆ ನಿನ್ನಿಗೆ ಸಂಪೂರ್ಣ ಆಯಿತು. ಇವತ್ತು ಮಹಾಪ್ರಸಾದ ಇರ್ತೈತಿ ಎಲ್ಲ ಕಡೆ. ಎಲ್ಲರೂ ಹೋಗಿ ಸಾಧ್ಯವಾದ್ರೆ ತೊಗೊಂಬರ್ರಿ ಮಹಾಪ್ರಸಾದ. ಯಾಕಂದ್ರೆ ಪ್ರಸಾದ ಸಿಗೋದು ನಮ್ದೆಲ್ಲರೂ ಒಂದು ಪುಣ್ಯದ ಭಾಗ್ಯ. ನಾವು ಎಷ್ಟೋ ಸಲ ಪ್ರಯತ್ನ ಮಾಡಿದ್ರೆ ನಮ್ಗೆ ಪ್ರಸಾದ ಸಿಗೋಲ್ಲ. ಅದ್ರ ಜೊತೆಗೆ ಇವತ್ತು ಒಂದು ವಿಶೇಷವಾದ ಒಂದು ಸೇವೆಯನ್ನು ಅಂದ್ರೆ ನಾವೆಲ್ಲರೂ ಈ ಏಳು ದಿನಗಳ ಕಾಲ ನಮ್ಗೆ ಎಷ್ಟು ಆತೈತಿ, ನಮ್ಮ ಕೈಲಿ ಎಷ್ಟು ಆತೈತಿ ಅಷ್ಟು ಸೇವೆಯನ್ನು ಮಾಡೋ ಗುರುಚರಿತ್ರೆ ಪಾರಾಯಣ ಮಾಡಿದ್ರಂತರೂ ಅವ್ರಿಗೆ ದತ್ತಕೃಪ ಖಂಡಿತವಾಗಿ ಆಗ್ತೈತಿ, ಅವರು ಪುಣ್ಯವಂತರು. ಆದ್ರೆ ನಮ್ಗೆ ಇನ್ನು ಇನ್ನು ಏನು ಕೆಲವೊಂದು ನಮ್ಮ ಜೀವನದಾಗ ಅನೇಕ ಸಮಸ್ಯೆಗಳು ಇರ್ತಾವೆ, ಅನೇಕ ಅಡಚಣೆಗಳು ಇರ್ತಾವೆ. ಅಥವಾ ಏನೋ ಒಂದು ಮಾಡಕ್ಕೆ ಹೋಗಿ ಏನೋ ಒಂದು ತಪ್ಪಾಗಲಿ, ಅಥವಾ ಜೀವನದಾಗ ಏನೋ ನಷ್ಟ ಅನುಭವಿಸಿರ್ತೇವೆ, ಅದ್ರೊಳಗೆ ನಾವು ಡಿಪ್ರೆಷನ್ ಹೋಗಿರ್ತೇವೆ. ಅಂಥ ಒಂದು ಇದ್ರಿಂದ ಅಥವಾ ಮಾನಸಿಕ ನೆಮ್ಮದಿ ಇಲ್ಪ ನಮ್ಮ ಮನ್ಯಾಗ ಎಲ್ಲ ಆಯ್ತಂದ್ರೆ ಮನ್ಸಿಗೆ ನೆಮ್ಮದಿನೇ ಇಲ್ಲ ಅನ್ನೋರಿಗೆ ಇವತ್ತು ತಾರಕ ಮಂತ್ರದ ಒಂದು ಅಧಿಷ್ಠಾನ ಅಥವಾ ತಾರಕ ಮಂತ್ರ ಸೇವೆ ಯಾವ ರೀತಿ ಮಾಡಬೇಕು, ತಾರಕ ಮಂತ್ರ ಅಂದರೆ ಏನು, ಯಾವ ರೀತಿ ಸೇವೆ ಮಾಡಬೇಕು, ಸಂಪೂರ್ಣ ಮಾಹಿತಿನೇ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನು. ವಿಡಿಯೋನ ಕೊನೆ ತನಕ ನೋಡ್ರಿ. ಮೊದಲನೇದಾಗಿ ತಾರಕ ಮಂತ್ರ ಅಂದ್ರೆ ಸ್ವಾಮಿ ಮಹಾರಾಜರು ಸಾಕ್ಷಾತ್ ತಮ್ಮ ಭಕ್ತರಿಗೆ ನೀಡಿದಂಥ ಒಂದು ತಾರಕ ಮಂತ್ರ. ಯಾರು ತಾರಕ ಮಂತ್ರನ ಪಠನೆ ಮಾಡ್ತಾರೋ ಅವ್ರನ್ನ ಸಾಕ್ಷಾತ್ ಸ್ವಾಮಿ ಮಹಾರಾಜರ ಸಮಸ್ಯೆದಿಂದ ಮುಕ್ತ ಮಾಡ್ತಾರೆ. ಅಂದ್ರೆ ತಾರ್ತಾರಂದ್ರೆ ಅವ್ರನ್ನ ಸಮಸ್ಯೆದಿಂದ ಮುಕ್ತ ಮಾಡ್ತಾರೆ ಸ್ವಾಮಿ ಮಹಾರಾಜರ. ಹಾಗಾಗಿ ತಾರಕ ಮಂತ್ರಕ್ಕೆ ಅಷ್ಟು ಶಕ್ತಿ ಐತೆ. ತನ್ನ ಭಕ್ತರಿಗೋಸ್ಕರ ಸ್ವಾಮಿ ಮಹಾರಾಜರು ನೀಡಿದಂಥ ಒಂದು ಮಂತ್ರ ಇದು. ಐದು ಸಾಲದೈತಿ, ಅಂದ್ರೆ ಐದು ಪ್ಯಾರಾಗ್ರಾಫ್ ಐತಿ, ಅಷ್ಟಂತ ಸರಳವಾಗೈತಿ. ನಾವು ತಾರಕ ಮಂತ್ರ ಎಲ್ಲರೂ ಕೂಡ ನಾವು ನಿತ್ಯ ಸೇವೆದಾಗ ಆ್ಯಡ್ ಮಾಡಿರ್ತೇವೆ. ಅಥವಾ ನಾವು ನಿತ್ಯ ಸೇವೆ ಸ್ವಾಮಿ ಮಹಾರಾಜರ ಹನ್ನೊಂದು ಮಾಳ ಜಪ, ಅದ್ರ ಜೊತೆಗೆ ಸ್ವಾಮಿ ಚರಿತ್ರೆ ಸಾರಾಮೃತ, ಅದ್ರ ಜೊತೆಗೆ ನಮ್ಗೆ ತಾರಕ ಮಂತ್ರದ ಕೂಡ ಆ್ಯಡ್ ಮಾಡೋದೈತಿ. ಯಾಕಂದ್ರೆ ತಾರಕ ಮಂತ್ರಕ್ಕೆ ಅಷ್ಟು ಶಕ್ತಿ ಐತಿ. ನಮ್ಗೆ ಯಾವುದೇ ಸೇವೆ ಮಾಡೋಕ್ಕಾಗ್ದಿಲ್ಲ ಅಂದ್ರೆ ತಾರಕ ಮಂತ್ರದ ಐದು ನಿಮಿಷ ಸೇವೆ ಮಾಡ್ರೆ ಖಂಡಿತವಾಗಿ ಎಂಥ ಸಮಸ್ಯೆ ಇರಲಿ, ಅಸಾಧ್ಯವಾದ ಸಮಸ್ಯೆ ಇರಲಿ, ತಾರಕ ಮಂತ್ರದಿಂದ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗ್ತೈತಿ. ಎಷ್ಟೋ ಅನುಭವಗಳು ನಾವು ಕೇಳಿರ್ತೇವೆ ತಾರಕ ಮಂತ್ರ. ಯಾಕಂದ್ರೆ ಅವ್ರಿಗೆ ಯಾವುದೋ ಸೇವೆ ಬುಕ್ ಆಗಲಿ ಏನೂ ಫೆಸಿಲಿಟಿ ಇರೋಲ್ಲ, ಜಸ್ಟ್ ತಾರಕ ಮಂತ್ರವನ್ನು ಶ್ರವಣ ಮಾಡಿ ಮಾಡಿ ಅದನ್ನು ಕೇಳಿಸ್ಕೊಂಡ ಸ್ವತಃ ತಾವು ಅನ್ನೋಕೆ ಪ್ರಯತ್ನ ಮಾಡ್ತಿರ್ತಾರೆ. ಅದೇ ರೀತಿ ಕೂಡ ನಮ್ಗೆ ತಾರಕ ಮಂತ್ರ ಸೇವೆಯನ್ನು ಮಾಡುವಾಗ ಒಂದು ಸಣ್ಣ ಉಪಾಯವನ್ನು ಮಾಡೋದೈತಿ. ಯಾವ ರೀತಿ? ಮೊದಲನೇದಾಗಿ ತಾರಕ ಮಂತ್ರ ಅನುಷ್ಠಾನ ಮಾಡೋರಿದ್ರೆ ನೀವು ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ಐವತ್ತೊಂದು ದಿನ, ಒಂದೂರ ಎಂಟು ದಿನ ನಿಮ್ಮ ಇಚ್ಛೆ ಅನುಸಾರವಾಗಿ ಅಥವಾ ನಿಮ್ಗೆ ಎಷ್ಟು ದಿನ ಸೇವೆ ಮಾಡೋಂಗಾಗೈತೆ ಅಷ್ಟು ದಿನ ನಾವು ಸಂಕಲ್ಪಯುಕ್ತ ಸೇವೆಯನ್ನು ಕೂಡ ಮಾಡ್ಬೋದು. ತಾರಕ ಮಂತ್ರದ ಅನುಷ್ಠಾನ ಇಷ್ಟು ಪವರ್ಫುಲ್ ಐತ್ಲ, ನಾವು ಸೇವೆಯನ್ನು ಮಾಡ್ಕತ್ತಂದ್ರೆ ಖಂಡಿತ ನಮ್ಗೆ ಅದ್ರ ಪರಿಚಿತ ಬಂದೇ ಬರ್ತೈತಿ. ಇಲ್ಲ ನಾವು ನಿತ್ಯವಾಗಿ ಸ ನಿತ್ಯ ಸೇವೆಯಾಗಿ ತಾರಕ ಮಂತ್ರದ ಅನುಷ್ಠಾನವನ್ನು ಮಾಡ್ಕೋತ ಹೋದ್ರೂ ಕೂಡ ನಡೆಯುತ್ತೆ. ಮೊದಲನೇದಾಗಿ ಸಂಕಲ್ಪ ಮಾಡೋದು ಸ್ವಾಮಿ ಮಹಾರಾಜರ ಮುಂದೆ ಸಂಕಲ್ಪ ಯಾವ ರೀತಿ ಮಾಡೋದು ಅನ್ನೋದು ನಿಮ್ಗೆ ಗೊತ್ತೈತಿ. ತಾರಕ ಮಂತ್ರದ ಅನುಷ್ಠಾನವನ್ನು ನೀವು ಯಾವುದೇ ಒಂದು ಗುರುವಾರದಿಂದ ಅಥವಾ ಇಲ್ಲಪ್ಪ ನಾವು ಗುರುವಾರದಿಂದ ವೇಟ್ ಮಾಡೋಲ್ಲ ಅಂದ್ರೆ ಇವತ್ತಿಂದನೂ ಕೂಡ ನೀವು ಸೇವೆನ ಆರಂಭ ಮಾಡೋದು. ಯಾವುದೇ ಸೇವೆ ಮಾಡುವಾಗ ಯಾವುದೇ ರೀತಿ ನಿರ್ಬಂಧನೆ ಇಲ್ಲ, ಸ್ವಚ್ಛವಾದ ಭಾವ ಇತ್ತು, ಸ್ವಾಮಿ ಮಹಾರಾಜರ ಮೇಲೆ ಸಂಪೂರ್ಣ ವಿಶ್ವಾಸ ಇತ್ತಂದ್ರೆ ಅದೇ ದಿನ ನೀವು ಸೇವೆಯನ್ನು ಆರಂಭ ಮಾಡ್ಬೋದು. ಇನ್ನು ತಾರಕ ಮಂತ್ರ ನಾವು ತಾರಕ ಮಂತ್ರ ನಿಶಂಕ ಹೋ ನಿರ್ಭಯ ಹೋ ಮನಾರೆ ಪ್ರಚಂಡ ಸ್ವಾಮಿ ಬಳಪಾಟಿಸಿ ಅಥರ್ಗೆ ಅವಧೂತ ಹೇ ಸ್ಮರಣಗಾಮಿ ಅಶಕ್ಯ ಈ ಶಕ್ಯ ಕರತೀಲ ಸ್ವಾಮಿ. ಇದರಂದ್ರೆ ನಿಶಂಕ ಹೋ ನಿರ್ಭಯ ಹೋ ಮನೆ ಅಂದ್ರೆ ಮನಸ್ಸಾಗ ಯಾವುದೇ ರೀತಿ ಡೌಟ್ ಇಟ್ಕೊಲ್ದ, ಏನಿಲ್ದ, ಭಯ ಇಲ್ದ ಸ್ವಾಮಿ ಮಹಾರಾಜರ ಮ್ಯಾಗ ಪೂರ್ಣ ವಿಶ್ವಾಸ ಇಟ್ಟ ಸೇವೆಯನ್ನು ಮಾಡಿ ಸ್ವಾಮಿ ಮಹಾರಾಜರ ಅಸಾಧ್ಯವಾದನ್ನು ಕೂಡ ಸಾಧ್ಯವಾಗಿ ಮಾಡ್ತಾರಂತಾರು. ಈ ರೀತಿ ಐದು ಪ್ಯಾರಾಗ್ರಾಫದ ಪ್ಯಾರಾಗ್ರಾ ತಾರಕ ಮಂತ್ರ ಐತಿ. ಅನೇಕ ಸಲ ನಾ ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕಿದ್ದೇನೆ. ಒಂದ್ಸಲ ತಾರಕ ಮಂತ್ರದ ಪಠಣೆ ಕೂಡ ಮಾಡಿ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋದಾನೆ. ಇವತ್ತು ನನಗೆ ಒಂದು ಸೇವೆಯನ್ನು ಶೇರ್ ಮಾಡ್ಕೊ. ಈಗ ನೋಡ್ರಿ, ನಮ್ಮ ಮನ್ಯಾಗ ಎಲ್ಲರೂ ಕೂಡ ತಾರಕ ಮಂತ್ರ, ಸ್ವಾಮಿ ಮಹಾರಾಜರ ನಿತ್ಯ ಸೇವೆ, ಸ್ವಾಮಿ ಮಹಾರಾಜರ ಮುಂದೆ ನೀರು ಒಂದು ಸಣ್ಣ ಗ್ಲಾಸ್ದಾಗಲಿ ಒಂದು ಸಣ್ಣ ಬಟ್ಲಾಗಲಿ ನೀರು ತುಂಬಿರ್ತಾವೆ. ಅದೇ ರೀತಿ ನಮ್ಗೆ ತಾರಕ ಮಂತ್ರದ ಅನುಷ್ಠಾನ, ತಾರಕ ಮಂತ್ರ ಸೇವೆ ಮಾಡುವಾಗ ಈ ರೀತಿ ಒಂದು ಸಣ್ಣ ಗ್ಲಾಸ ಅಥವಾ ಒಂದು ಸಣ್ಣ ಹಿತ್ತಾಳೆ ಜರಿ ನಿಮ್ಮ ಮನ್ಯಾಗ ಯಾವ್ದು ಅವೈಲೇಬಲ್ ಇರ್ತೈತಿ ಅದ್ರೊಳಗೆ ನೀವು ಈ ನೀರನ್ನೇ ತುಂಬಿಟ್ಕೋರ. ಆ ನಂತರ ಬಲಗೈಯಿಂದ ಆ ರೀತಿ ಈ ಗ್ಲಾಸನ್ನು ಈ ರೀತಿ ಮುಚ್ಚಿ ನಮ್ಗೆ ತಾರಕ ಮಂತ್ರದ ಅನ ಪಾರಾಯಣ ಮಾಡೋದೈತೆ ಅಥವಾ ತಾರಕ ಮಂತ್ರ ಸೇವೆ ಮಾಡೋದೈತೆ. ಯಾವ ರೀತಿ ಅಂದ್ರೆ ನೀವು ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಯಾವುದೇ ಒಂದು ಡಿಪ್ರೆಷನ್ ಇರಲಿ, ಭಯ ಇರಲಿ, ಏನೋ ನಮ್ಗೆ ಏನೋ ಒಂದು ರೀತಿ ನಮ್ಗೆ ಹೆದರಿಕೆ ಇದೆ, ಏನೇ ಇರಲಿ ನಿಮ್ಮ ಸಮಸ್ಯೆ, ನೀವು ತಾರಕ ಮಂತ್ರ ಅನುಷ್ಠಾನ ಮಾಡಿರಿ. ನೋಡಿ, ಕೆಲವೊಂದು ಸಲ ನಾವು ಏನೋ ಒಂದು ಬಿಸ್ನೆಸ್ ಆಗಲಿ ಅಥವಾ ಜೀವನದಾಗ ಏನೋ ಒಂದು ಸಮಸ್ಯೆ ಇರ್ತೈತಿ, ಅದಕ್ಕೆಲ್ಲ ಹೆದರಿ ಡಿಪ್ರೆಷನ್ಗೆ ಹೋಗಿರ್ತೇವೆ. ಏನೋ ಒಂದು ರೀತಿ ಭಯ ಇರ್ತೈತಿ, ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಇರ್ತೈತಿ. ಎಲ್ಲಿ ಹೋದ್ರೂ ಕೂಡ ಮನ್ಸಿಗೆ ನೆಮ್ಮದಿ ಇರ್ತೈತಿ. ಮನ್ಯಾಗ ಸಾಕಷ್ಟು ಇರ್ತೈತಿ, ಆದ್ರೆ ಮನ್ಸಿಗೆ ನೆಮ್ಮದಿನೇ ಇರಲ್ಲ. ಅದೆಲ್ಲ ಅಂಥ ಟೈಮ್ದಾಗ ತಾರಕ ಮಂತ್ರ ತೀರ್ಥ ಏನು, ತಾರಕ ಮಂತ್ರದ ಅಭಿಮಂತ್ರಿತ ತೀರ್ಥ ಏನೈತ್ಲ, ಇದು ಅತ್ಯಂತ ಒಂದು ಸಕಾರಾತ್ಮಕ ಊರ್ಜಾವನ್ನು ಕೊಡ್ತೈತಿ. ನಮ್ಮ ಮನಸ್ಸಾಗಿರುವ ಭಯ, ಒಂದು ಡಿಪ್ರೆಷನ್ ಎಲ್ಲ ದೂರ ಮಾಡಿ ಒಂದು ಮನಸ್ಸಿಗೆ ನೆಮ್ಮದಿಯನ್ನು ತಂದು ಕೊಡ್ತೈತಿ. ತಾರಕ ಮಂತ್ರ ಸಾಕ್ಷಾತ್ ಸ್ವಾಮಿ ಮಹಾರಾಜರು ನೀಡಿದಂಥ ಮಂತ್ರ ಆಗೈತಿ. ಹಾಗಾಗಿ ನಾ ಒಂದು ಸಲ ನಿಮ್ಗೆ ಇಲ್ಲಿ ತಾರಕ ಮಂತ್ರವನ್ನು ಅಂದು ತೋರಿಸ್ತಾನೆ. ಇದೇ ಸಲ ಇದೇ ರೀತಿ ನೀವು ಅಥವಾ ನಮ್ಗೆ ಹೆಂಗೆ ಸಾಧ್ಯವಾಗ್ತೈತಿ. ಮೊದಲೇದಾಗಿ ತಾರಕ ಮಂತ್ರ ಇಲ್ಲ ಐತಂದ್ರೆ ನಾ ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕಿದಾನೆ. ಇಲ್ಲ ಅನ್ನಪ್ಪ ಅಂದ್ರೆ ನೀವು ಯೂಟ್ಯೂಬ್ದಾಗ ಹಚ್ಚಿ ಅಥವಾ ಕೇಳ್ಬೋದು, ಇಲ್ಲಾಂದ್ರೆ ಪಿ ಡಿ ಎಫ್ ಮಾಡಿ ಗೂಗಲ್ದಾಗ ಸರ್ಚ್ ಮಾಡಿ ಕನ್ನಡ ತಾರಕ ಮಂತ್ರದ ಪಿ ಡಿ ಎಫ್ ಸಿಗ್ತೈತಿ, ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೊಂಡು ಹೇಳ್ಬೋದು. ಇಲ್ಲ ಅದರ ಸಿಗ್ದಿಲ್ಲ ಅಂದ್ರೆ ಹೇಳ್ರಿ, ನಾ ಕಮ್ಯುನಿಟಿ ಪೋಸ್ಟ್ದಾಗ ಮತ್ತೊಂದು ಸಲ ಹಾಕ್ತೇನೆ. ಆದರೆ ಸೇವೆಯನ್ನು ಮಾಡಿರಿ. ಇನ್ನು ನಾನು ತಾರಕ ಮಂತ್ರ ಯಾವ ರೀತಿ ಅನ್ನೋದು, ನೀವು ತಾರಕ ಮಂತ್ರನ ಬೆಳಗ್ಗೆ ಅನ್ಬೋದು, ಸಾಯಂಕಾಲ ಅನ್ಬೋದು, ಎನಿ ಟೈಮ್ ಸೇವೆಯನ್ನು ಮಾಡ್ಬೋದು. ಸೇವೆ ಮಾಡೋಕ್ಕೆ ಯಾವುದೇ ರೀತಿ ನಿರ್ಬಂಧನೆ ಇಲ್ಲ. ಅದೇ ಟೈಮ್ಗೆ ಮಾಡಬೇಕು, ಇದೇ ಟೈಮ್ಗೆ ಮಾಡ್ಬೇಕಂತ ಇಲ್ಲ. ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ಮೂವತ್ತರವರೆಗೆ ಅಷ್ಟೇ ಮಾಡೋಂಗಿಲ್ಲ. ಅದು ದತ್ತ ಮಹಾರಾಜರ ಭಿಕ್ಷಾ ಟೈಮ್ ಆಗಿರ್ತೈತಿ. ಹಾಗಾಗಿ ಎನಿ ಟೈಮ್ ನಿಮ್ಗೆ ಯಾವಾಗ ಟೈಮ್ ಸಿಗತೈತಿ ಅವಾಗ ಸೇವೆಯನ್ನು ಮಾಡಿರಿ. ಸ್ವಾಮಿ ಮಹಾರಾಜರ ನಿಮ್ಮ ಕರ್ತವ್ಯ, ನಿಮ್ಮ ಕೆಲಸ ಎಲ್ಲ ಬಿಟ್ಟು ಸೇವೆ ಮಾಡುತ್ತಿಲ್ಲ. ಅದ್ರ ಜೊತೆಗೆ ಒಂದು ಹದಿನೈದು ನಿಮಿಷ ದಿವಸದಾಗ ಇಪ್ಪತ್ನಾಲ್ಕು ತಾಸೊಳಗೆ ಒಂದು ಹದಿನೈದು ನಿಮಿಷ ನಮ್ಮ ಸ್ವಾಮಿ ಮಹಾರಾಜರಿಗೋಸ್ಕರ ಸೇವೆ ಮಾಡೋದಕ್ಕೋಸ್ಕರ ನಮ್ಗೆ ಟೈಮ್ ತಗೋದೈತಿ. ಹಾಗಾಗಿ ನೀವು ಯಾವಾಗ ಬೇಕಾದ್ರೆ ಸೇವೆಯನ್ನು ಮಾಡಿರಿ. ಇಲ್ಲಪ್ಪ ನಾವು ಜಾಬ್ಗೆ ಹೋಗ್ತೀವಿ, ಅವಾಗ ಕೂಡ ತಾರಕ ಮಂತ್ರದ ಪಠಣೆಯನ್ನು ಮಾಡಿರಿ. ಅಥವಾ ನಾವು ಕೆಲಸ ಮಾಡ್ತಾ ಮಾಡ್ತಾ ತಾರಕ ಮಂತ್ರ ಪಠಣೆ ಕೂಡ ನೀವು ಮಾಡ್ಬೋದು. ತಾರಕ ಮಂತ್ರದ ನೀವು ಒಂದು ದೀಪ ಬೆಳಗ್ಗಿನ ಜಾವ ಅಂದ್ರೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡಿರ್ತಾರಲ್ಲ, ಅವಾಗ ಕೂಡ ಸೇವೆಯನ್ನು ಮಾಡ್ಬೋದು. ಇಲ್ಲ ಸಾಯಂಕಾಲ ವಾಪಸ್ ಬಂದ ನೀವು ಕೈಕಾಲು ಮತ್ತು ತಕ್ಕೊಂಡ ದೀಪ ಉದ್ಬತ್ತಿಯನ್ನು ಹಚ್ಚಿ ಅವಾಗ ಕೂಡ ಈ ಸೇವೆಯನ್ನು ಮಾಡ್ಬೋದು. ಮೊದಲನೇದಾಗಿ ತಾರಕ ಮಂತ್ರ ಯಾವ ರೀತಿ ಅನ್ನೋದು ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತೇನೆ. ಮೊದಲನೇದಾಗಿ ಈ ಕೈ ಈ ಗ್ಲಾಸ್ ಅಂದ್ರೆ ಇದು ನಿಮ್ಗೆ ಫ್ರಂಟ್ ಕ್ಯಾಮ್ರಾದಿಂದ ಕಾಣಕತ್ತಿದ್ದನ್ನ ಈ ಬಲಗೈಯನ್ನು ಈ ಗ್ಲಾಸ್ ಮ್ಯಾಗ ಈ ರೀತಿ ಮುಚ್ಚಿ ನಮ್ಗೆ ಕಣ್ಣು ಮುಚ್ಚ್ರಿ ಅಥವಾ ಸ್ವಾಮಿ ಮಹಾರಾಜರ ಫೋಟೋ ಮುಂದಿತ್ತಂದ್ರೆ ಸ್ವಾಮಿ ಮಹಾರಾಜರು ನೋಡ್ಕೋತ ನೀವು ತಾರಕ ಮಂತ್ರ ತಾರಕ ಮಂತ್ರ ನೀವು ಕಣ್ಣು ಮುಚ್ಚ್ರಿ ಅಥವಾ ಯಾವ ರೀತಿ ಈಗ ನಾ ಒಂದು ಸಲ ನಿಮ್ಗೆ ತೋರಿಸ್ಕೊಡ್ತೇನೆ. ನೀವು ಇದನ್ನು ಹನ್ನೊಂದು ಸಲ, ಇಪ್ಪತ್ತೊಂದು ಸಲ, ಐವತ್ತೊಂದು ಸಲ ಅಥವಾ ನೂರ ಎಂಟು ಸಲ, ಇಲ್ಲಾಂದ್ರೆ ಐದು ಸಲ, ಒಂಬತ್ತು ಸಲ, ಸಾಧ್ಯ ಎಷ್ಟಾಗೈತಿಲ್ಲ ಅಷ್ಟು ಸಲ ನೀವು ಅನ್ಬೋದು. ನಿಶಂಕ ಹೋ ನಿರ್ಭಯ ಹೋ ಮನಾರೆ ಪ್ರಚಂಡ ಸ್ವಾಮಿ ಬಳಪಾಟಿಶಿ ಅತರ್ಗೆ ಅವಧೂತ ಹೇ ಸ್ಮರಣಗಾಮಿ ಅಶಕ್ಯ ಹಿಶಕ್ಯ करतील स्वामी. तिथे स्वामी पा तिथे न्यून काय स्वहे भक्त प्रारब्ध घडवी हिमाय. आज्ञे विन काळही नणे त्याला परलोकीही ना भीती तयाला. उगीची भीतोसी भय हे कळू दे जवळी उभे स्वामी शक्ती कळू दे. जगी जन्म मृत्यू असे खेळ त्यांचा नको घाबरू तू असे बाळ त्यांचा. खरा होई जागा श्रद्धे सहित कसा होसी त्यावीन तू स्वामी भक्त. कितीदा दिले बोल त्यांनी हात नको डगमगू स्वामी देतील साथ. विभूती नमन नाम ध्यानात तीर्थ स्वामीच हे पंचप्राणामृतात. हे तीर्थ घेई आठवी रे प्रचिती न सोडी स्वामी जय घेई हाती न सोडी स्वामी जय घेई हाती. ಈ ರೀತಿ ಅಶಕ್ಯ ಹಿ ಶಕ್ಯ ಕರತೀಲ ಸ್ವಾಮಿ. ಈ ರೀತಿ ನಿಮ್ಗೆ ತಾರಕ ಮಂತ್ರದ ಪಠಣೆಯನ್ನು ಮಾಡೋದೈತಿ. ಯಾರು ಬೇಕಾದ್ರೂ ಕೂಡ ಮಾಡ್ಬೋದು ನೋಡ್ರಿ. ಈಗ ನಮ್ಮ ಮನ್ಯಾಗ ಮಕ್ಳು ಇರ್ತಾವೆ, ಸಣ್ಣ ಮಕ್ಳು ಇರ್ತಾವೆ. ಯಾಕಂದ್ರೆ ನನ್ನ ಮಗ ಪ್ರತಿದಿನ ಈ ರೀತಿ ಮಾಡೋದ್ರಿಂದ ಅವ್ರಿಗಂತೂ ರೂಢಿಯಾಗಿಬಿಟ್ಟೈತಿ. ಈ ನೀರನ್ನು ನಮ್ಮ ಮನ್ಯಾಗ ನಾವು ಎಲ್ಲರೂ ಸ್ವೀಕಾರ ಮಾಡ್ತೀವಿ. ನೀವು ಕೂಡ ನಿಮ್ಮ ಮನ್ಯಾಗ ಮಕ್ಳು ಹಠ ಮಾಡ್ತಿರ್ತಾವೆ ಅಥವಾ ಸ್ಟಡಿ ಮಾಡೋಲ್ಲ ಅಥವಾ ಏನೋ ಒಂದು ಸಮಸ್ಯೆ ಇರ್ತೈತಿ, ಈ ಒಂದು ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆ ಐತಿ, ಮನ್ಯಾಗಿದ್ದಂಥ ಸದಸ್ಯರಿಗೆ ಅನಾರೋಗ್ಯ ಸಮಸ್ಯೆ ಇರ್ತೈತಿ, ಅವ್ರಿಗೂ ಕೂಡ ಪ್ರತಿದಿನ ನೀವು ಈ ತಾರಕ ಮಂತ್ರ ತೀರ್ಥವನ್ನು ಕೊಡೋದು. ಯಾವ ರೀತಿ ಅಂದ್ರೆ ಈ ತಾರಕ ಮಂತ್ರ ತೀರ್ಥವನ್ನು ನಿಮ್ಗೆ ಎಷ್ಟೊಂದು ಸ್ವಲ್ಪ ಮಾಡ್ಕೊರ ಆದ್ರೆ ಅದನ್ನು ಕಾಲಾಗೆಲ್ಲೂ ಚೆಲ್ದಂಗೆ ನೀವು ಒಂದು ಸ್ವಲ್ಪ ಎಲ್ಲವನ್ನ ಸ್ವ ಗ್ರಹಣ ಮಾಡಿ ಒಂದು ಸ್ವಲ್ಪ ಉಳ್ದಿರ್ತಾವಲ್ಲ ನೀರ ಟಾಯ್ಲೆಟ್ ಬಾತ್ರೂಮ್ ಬಿಟ್ಟ ನಿಮ್ಮ ಮನ್ಯಾಗ ಎಲ್ಲ ಕಡೆ ಸಿಂಪಡಿಸಿದ್ರು ನಡಿತೈತಿ. ಈ ರೀತಿ ನಮ್ಗೆ ತಾರಕ ಮಂತ್ರದ ಸೇವೆಯನ್ನು ಮಾಡೋದೈತಿ. ಪ್ರತಿನಿತ್ಯ ಅಂತೂ ನಾವು ನಿತ್ಯ ಸೇವೆದಾಗ ತಾರಕ ಮಂತ್ರವನ್ನು ಪಠನೆ ಮಾಡ್ತಿರ್ತೇವೆ. ಆದರೆ ಈ ಒಂದು ಉಪಾಯವನ್ನು ಮಾಡಿ ನೋಡ್ರಿ, ಖಂಡಿತ ಇದರಿಂದ ಒಳ್ಳೆ ರಿಸಲ್ಟ್ ನಿಮ್ಗೆ ಸಿಕ್ಕೇ ಸಿಗ್ತೈತಿ. ಯಾಕಂದರೆ ಎಷ್ಟೋ ಸ್ವಾಮಿ ಭಕ್ತರ ಅನಾರೋಗ್ಯದಿಂದ ಬಳಲ್ತಿರ್ತಾರೋ ಅಥವಾ ಏನೋ ಒಂದು ಡಿಪ್ರೆಷನ್ ಇರ್ತೈತಿ, ಏನೋ ಒಂದು ನೋವು ಇರ್ತೈತಿ, ಅದನ್ನೆಲ್ಲ ಹೊರಗೆ ಅದರಿಂದ ಎಲ್ಲ ಹೊರಗೆ ಬರಕ್ಕೆ ಸಹಾಯ ಮಾಡಿದ ಪ್ರಭಾವಿ ಅತ್ಯಂತ ಸೇವೆ ಅಂದ್ರೆ ತಾರಕ ಮಂತ್ರದ ತೀರ್ಥ. ಅನೇಕ ಸಲ ನಾವೆಲ್ಲರೂ ಕೂಡುತ್ತೇವೆ, ಏನೋ ಒಂದು ಅನಾರೋಗ್ಯದ ಸಮಸ್ಯೆ ಐತಂದ್ರೆ ಎಷ್ಟೋ ಜನ ಕಮ್ಮಿ ವಾಟ್ಸಪ್ ಗ್ರೂಪ್ದಾಗ ಹಾಕಿರ್ತಾರೆ ತಾರಕ ಮಂತ್ರ ತೀರ್ಥವನ್ನು ಅವ್ರಿಗೆ ಕೊಡ್ರಿ ಅಂತ ಹೇಳಿ. ಯಾಕಂದ್ರೆ ಅದಕ್ಕಿರುವಂಥ ಶಕ್ತಿ ಪ್ರತಿಯೊಬ್ಬರು ಸ್ವಾಮಿ ಭಕ್ತರಿಗೆ ಗೊತ್ತೈತಿ. ಹಾಗಾಗಿ ಇದೇ ರೀತಿ ನೀವು ಸ್ವಾಮಿ ಮಹಾರಾಜರ ತಾರಕ ಮಂತ್ರದ ಸೇವೆಯನ್ನು ಮಾಡಿರಿ. ಯಾವುದೇ ಒಂದು ಅಕ ಅಸಾಧ್ಯವಾದ ಕೆಲಸ ಇತ್ತಂದ್ರೆ ಖಂಡಿತವಾಗಿ ಈಗ ನೋಡ್ರಿ, ಯಾವುದೋ ಒಂದು ನಮಗೆ ನಮ್ಗೆ ಒಂದು ಸಮಸ್ಯೆ ಇರ್ತೈತಿ, ನಾವು ಕೂಡ ತೊಗೋಬೋದು, ನಮ್ಮ ಮನ್ಯಾಗಿರುವಂಥ ಪ್ರತಿಯೊಬ್ಬರು ಕೂಡ ಇದನ್ನು ತೊಗೋಬೋದು. ಹಾಗಾಗಿ ಈ ಸೇವೆ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದ ಶೇರ್ ಮಾಡಿ. ಹೊಸ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋನ. ಇನ್ನಷ್ಟು ಮತ್ತೊಂದು ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ.